ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಆತ್ಮ ಹೇಳತಕ್ಕಂಥವನು ಒಬ್ಬನೇ ಇದ್ದಾನೆ ಹೇಳತಕ್ಕಂಥದ್ದು ಶ್ರುತಿಯ ಪ್ರಮಾಣದಿಂದ ಸಿದ್ಧವಾಗಿರತಕ್ಕಂಥದ್ದು. ಪ್ರಮಾಣಗಳಿಗೆಲ್ಲವೂ ಕೂಡ ಪರ್ಯವಸಾನ ಭೂಮಿಯಾಗಿ ಇರತಕ್ಕಂಥ ಅನುಭವ ಹೇಳ್ತಕ್ಕಂಥದ್ದೇನಿದೆಯೋ ಆ ಅನುಭವದಿಂದ ಆತ್ಮೀಕತ್ವ ಹೇಳತಕ್ಕಂಥದ್ದು ಮತ್ತು ಯಾವ ಹೊರಗಿನ ಪ್ರಮಾಣವನ್ನು ಕೂಡ ಬಯಸೋದಿಲ್ಲ. ಅಂದರೆ ಅನುಭವದಿಂದ ನಾವು ಇದನ್ನು ಸಿದ್ಧ ಮಾಡಿಕೊಳ್ಳಬಹುದು ಅಂತ. ಆದರೂ ಕೂಡ ಬುದ್ಧಿಯಲ್ಲಿ ನಾನಾ ಭೇದಗಳಿರೋದರಿಂದ ಜನ್ಮ ಕರ್ಮಗಳ ವಾಸನೆಯು ಪ್ರಬಲವಾಗಿ ಇರತಕ್ಕಂಥವರ ಅಂತಃಕರಣವನ್ನು ಅನೇಕ ಕುತಾರ್ಕಿಕರು ತಮ್ಮ ಕುಬುದ್ಧಿಯಿಂದ, ಕೆಟ್ಟ ಬುದ್ಧಿಯಿಂದ ಅವರ ಅಂತಃಕರಣವನ್ನು ಕದಡಿಬಿಡ್ತಾರೆ. ಅಂತಹ ಅಲ್ಪಬುದ್ಧಿಯ ಜನರಿಗೆ ಆತ್ಮನು ಒಬ್ಬನೇ ಅಂತ ಬಗೆ ಬಗೆಯ ರೀತಿಯಿಂದ ಹೇಳಿದ್ರೂ ಕೂಡ ಅವರಿಗೆ ಅರ್ಥವಾಗೋದಿಲ್ಲ. ಅನೇಕ ಸಂಶಯಗಳು ಕೂಡ ಬರುತ್ತೆ. ಅನೇಕ ರೀತಿಯಲ್ಲಿ ಉಪನಿಷತ್ತು ಆತ್ಮವಸ್ತು ಹೇಳತಕ್ಕಂಥದ್ದು ಒಂದೇ, ಅದ್ವಿತೀಯವಾಗಿ ಇರತಕ್ಕಂಥದ್ದು ಅಂತ ಹೇಳಿದ್ರೂ ಕೂಡ ಅದನ್ನು ಅರಿತುಕೊಳ್ಳಲಾಗದೇ ಇರತಕ್ಕಂಥವರು ಮತ್ತೆ ಮತ್ತೆ ಸಂಸಾರವನ್ನು ಹೊಂದುತ್ತಾರೆ. ಆದರೆ ಯಾರು ತಮ್ಮ ತಮ್ಮೊಳಗೆ ಇರತಕ್ಕಂಥ ಈ ಆತ್ಮಸ್ವರೂಪವನ್ನು ಅರಿತುಕೊಳ್ತಾರೋ ಅಂಥವರು ಕೂಡಲೇ ಪರಮಾತ್ಮನ ಸ್ವರೂಪವನ್ನೇ ಹೊಂದುತ್ತಾರೆ. ನಮ್ಮಲ್ಲಿ ಪ್ರತಿಯೊಬ್ಬನ ಸ್ವರೂಪವೂ ಕೂಡ ಆತ್ಮಸ್ವರೂಪವೇ ಆಗಿದೆ. ಜಗತ್ತಿಗೆ, ಇಡೀ ಜಗತ್ತಿಗೆ ಇದು ಕೂಡ ಈ ಆತ್ಮಸ್ವರೂಪ ಸಾಕ್ಷಿಯಾಗಿ ಇರತಕ್ಕಂಥದ್ದು. ಜಗತ್ತು ಹೇಳತಕ್ಕಂಥದ್ದು ನಾವು ಎಚ್ಚರವಾಗಿರುವಾಗ ದೃಶ್ಯರಾಶಿಯ ರೂಪದಲ್ಲಿ ನಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಆದರೆ ಕನಸಿನಲ್ಲಿ ಈ ದೃಶ್ಯರಾಶಿ ನಮಗೆ ಇರೋದಿಲ್ಲ. ಅಲ್ಲಿ ಬೇರೆಯದೇ ಆಗಿರತಕ್ಕಂತಹ ಜಗತ್ತಿನ ಕಲ್ಪನೆ ನಮಗೆ ಉಂಟಾಗುತ್ತೆ. ಹಾಗೆಯೇ ಸುಷುಪ್ತಿಯಲ್ಲಿ ಯಾವ ತೋರಿಕೆಯ ಜಗತ್ತಿರುತ್ತೋ ಅದೂ ಕೂಡ ಇರೋದಿಲ್ಲ.
ಅದು ತನ್ನ ತೋರಿಕೆಯ ರೂಪವನ್ನು ಸಂಪೂರ್ಣವಾಗಿ ನಾಶ ಮಾಡಿ ಆತ್ಮನಲ್ಲಿ ಒಂದಾಗಿ ಬಿಡುತ್ತೆ. ಹಾಗಾಗಿ ನಮ್ಮ ನಿಜವಾದಂತಹ ಆತ್ಮ ಹೇಳ್ತಕ್ಕಂಥವನು ಸರ್ವ ಸಂಸಾರರಹಿತನಾಗಿರತಕ್ಕಂತಹ ಪರಮಾತ್ಮನೇ ಹೌದು ಅನ್ನೋದು ಸಿದ್ಧವಾಗತ್ತೆ. ನಮಸ್ಕಾರ. ಓಂ ಓಂ.